ಕುರಿತ ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಸರೋಜಾದೇವಿ ಅವರ ಅಂತ್ಯಕ್ರಿಯೆ ಅವರ ಹುಟ್ಟೂರಿನಲ್ಲಿ ನಡೆದಿದೆ. ಈ ಕುರಿತ ಅಪ್‌ಡೇಟ್ಸ್ ಏನಿದೆ?
ಮೇಘ, ಸರೋಜಾದೇವಿ ಅವರು ಏನು ಕನ್ನಡ, ತಮಿಳು, ತೆಲುಗು ಹಾಗೂ ಹಿಂದಿ ಈ ಚಲನಚಿತ್ರರಂಗದಲ್ಲಿ ಸೂಪರ್ ಸ್ಟಾರ್ ಆಗಿ ಮೆರೆದವರು ಬಿ ಸರೋಜಾದೇವಿ. ಅವರ ಅಂತ್ಯಕ್ರಿಯೆ ನಡೆದಿದೆ. ಅವರ ಹುಟ್ಟೂರು ಚನ್ನಪಟ್ಟಣ ತಾಲೂಕಿನ ದಶಾವರದಲ್ಲಿ ಅವರೀಗ ಮಣ್ಣಲ್ಲಿ ಮಣ್ಣಾಗಿದ್ದಾರೆ. ಇನ್ನು ಅಭಿನಯ ಸರಸ್ವತಿ ನೆನಪು ಮಾತ್ರ. ಒಕ್ಕಲಿಗ ಸಂಪ್ರದಾಯದಂತೆ ಅವರ ಅಂತ್ಯಕ್ರಿಯೆ ನೆರವೇರಿದೆ. ಗೌ- ಸರೋಜಾದೇವಿ ಅವರ ಪುತ್ರ ಗೌತಮ್ ಅವರು ಅಂತಿಮ ವಿಧಿವಿಧಾನವನ್ನ ನಡೆಸಿಕೊಟ್ರು. ಜೊತೆಗೆ ಸಕಲ ಸರ್ಕಾರಿ ಗೌರವವನ್ನು ಸಹ ಈ ಸಂದರ್ಭದಲ್ಲಿ ಸಲ್ಲಿಸಲಾಯಿತು. ಬೆಂಗಳೂರಿನಲ್ಲಿ ಅವರ ಮನೆ ಇದ್ದಿದ್ದು, ಬೆಂಗಳೂರಿನಿಂದ ಆ ದಶಾವರ ಅವರ ಊರಿನವರೆಗೂ ಸಹ ಮೆರವಣಿಗೆ ಮೂಲಕ ಅವರ ಪಾರ್ಥಿವ ಶರೀರವನ್ನ ತೆಗೆದುಕೊಂಡು ಹೋಗಲಾಯಿತು. ಬಿ ಸರೋಜಾದೇವಿ ಅವರ ಅಂತ್ಯ ಈಗಾಗಿದೆ. ಆದ್ರೆ ಅವರು ಮಾಡಿರ್ತಕ್ಕಂಥ ಸಾಧನೆ ಏನಿದೆ, ಕೆಲಸಗಳೇನಿದೆ, ಅದು ಕರ್ನಾಟಕದ ಮತ್ತು ದಕ್ಷಿಣ ಭಾರತದ ಎಲ್ಲರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯೋದ್ರಲ್ಲಿ ಯಾವುದೇ ಯಾವುದೇ ಯಾರು ಸಹ ಅವ್ರನ್ನ ಮರಿಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಬಿ ಸರೋಜಾದೇವಿ ಅವರ ಅಂತ್ಯ ಸಂಸ್ಕಾರ ವಾಸ್ತವವಾಗಿ ಅವರ ಪತಿ ಏನು ಶ್ರೀಹರ್ಷ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಿಧನರಾಗಿದ್ರು. ಅವರ ಮದುವೆ ಆಗಿದ್ದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಶ್ರೀಹರ್ಷ ಅವರ ಜೊತೆಗೆ. ಸಾವಿರದ ಒಂಬೈನೂರ ಎಂಬತ್ತಾರಲ್ಲಿ ಅವರು ನಿಧನರಾಗ್ತಾರೆ. ವಿಲ್ ಬರ್ದಿದ್ರು ಸರೋಜಾದೇವಿ ಅವರು, ತನ್ನ ಪತಿಯ ಸಮಾಧಿಯ ಪಕ್ಕದಲ್ಲೇ ನನ್ನನ್ನು ಸಹ ಸಮಾಧಿ ಮಾಡಬೇಕು ಅಂತೇಳಿ. ಆದ್ರೆ ಅಲ್ಲಿ ಕೆಲವು ತಾಂತ್ರಿಕ ಕಾರಣಗಳು ಕಂಡು ಬಂತು ಅಂತ ಹೇಳಿ ಅವರ ಮೂಲಗಳು ಅಂದ್ರೆ ಆ ಸಮಾಧಿ ಇದ್ದಂತ ಸ್ಥಳದಲ್ಲಿ ಸುತ್ತಮುತ್ತ ಎಲ್ಲ ಅಪಾರ್ಟ್ಮೆಂಟ್ಗಳಾಗಿದ್ದಾವೆ, ಊರು ಬೆಳೆದಿದೆ. ಹಾಗಾಗಿ ಈ ಎಲ್ಲಾ ಕಾರಣಕ್ಕಾಗಿ ಸರೋಜಾದೇವಿ ಅವರ ತಾಯಿಯ ಸಮಾಧಿ ದಶಾವರದಲ್ಲಿ, ಆ ಹುಟ್ಟೂರಿನಲ್ಲಿ ಅವರ ಅವರ ತಾಯಿಯ ಸಮಾಧಿಯ ಪಕ್ಕ ಬಿ ಸರೋಜಾದೇವಿ ಅವರನ್ನು ಸಹ ಭೂಮಿಯಲ್ಲಿ ಭೂಮಿಗೆ ಅರ್ಪಿಸಲಾಯಿತು. ಬಿ ಸರೋಜಾದೇವಿ ಎಂಥ ಕಲಾವಿದೆ ಅಂತಂದ್ರೆ ಸರಿಸುಮಾರು ನೂರ ಅರವತ್ತೊಂದು ಸಿನಿಮಾಗಳು, ಅಂದ್ರೆ ಅಷ್ಟು ಸಾವಿರದ ಒಂಬೈನೂರ ಐವತ್ತೈದರಿಂದ ಸಾವಿರದ ಒಂಬೈನೂರ ಎಂಬತ್ನಾಲ್ಕರವರೆಗೂ ನೂರ ಅರವತ್ತೊಂದು ಸಿನಿಮಾಗಳಲ್ಲಿ ಸತತವಾಗಿ ಲೀಡ್ ರೋಲ್ ಅನ್ನ ಮಾಡಿದ್ರು, ನಾಯಕಿಯ ಪಾತ್ರವನ್ನ ಮಾಡಿದವರು, ಮುಖ್ಯ ಪಾತ್ರವನ್ನ ಮಾಡಿದವರು. ಭಾರತದಲ್ಲಿ ಇದುವರೆಗೂ ಸಹ ಯಾವ ಒಬ್ಬ ನಟಿಯೂ ಸಹ ಈ ಸಾಧನೆಯನ್ನ ಮಾಡಿಲ್ಲ. ನೂರ ಅರವತ್ತೊಂದು ಸಿನಿಮಾಗಳಲ್ಲಿ ನಿರಂತರವಾಗಿ ವಿತೌಟ್ ಬ್ರೇಕ್ ಅವರು ನಟಿಯಾಗಿ, ನಾಯಕ ನಟಿಯಾಗಿ ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಈ ದಾಖಲೆ ಏನಿದೆ ಇದು ಯಾರೂ ಮುರಿಯಲಾಗದ ದಾಖಲೆ. ಅವರಿಗೆ ಪದ್ಮಶ್ರೀ ಬಂದಿದೆ, ಪದ್ಮಭೂಷಣ ಬಂದಿದೆ. ಕೊನೆಯದಾಗಿ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಟ ಸಾರ್ವಭೌಮ ಸಿನಿಮಾದಲ್ಲಿ ಅಭಿನಯಿಸಿದ್ದು ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾ ಅದು. ಆ ಸಿನಿಮಾದಲ್ಲಿ ಅವರು ಬರೋದಿಲ್ಲ, ನಾನು ಪಾತ್ರ ಮಾಡೋದಿಲ್ಲ ಸಾಕು ಅಂತ ಹೇಳಿದ್ರು. ಆದ್ರೆ ಅವರಿಗೆ ಪವನ್ ಒಡೆಯರ್, ಆ ಚಿತ್ರ ಚಲನಚಿತ್ರದ ನಿರ್ದೇ- ನಿರ್ದೇಶಕರು, ಅವರು ನೀವು ಬಿ ಸರೋಜಾದೇವಿ ಆಗಿಯೇ ಬರ್ತೀರಿ, ಬಿ ಸರೋಜಾದೇವಿ ಅವರ ಪಾತ್ರದಲ್ಲೇ ಕಾಣಿಸ್ಕೊಳ್ತೀರಿ ಅಂತ ಹೇಳಿ ಅವ್ರನ್ನ ಕರ್ಕೊಂಡ್ ಬರ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಅಭಿನಯಿಸಿದಂತ ಕೊನೆಯ ಸಿನಿಮಾ ನಟ ಸಾರ್ವಭೌಮ. ಆ ಸಿನಿಮಾದಲ್ಲಿ ಪುನೀತ್ ರಾಜ್ಕುಮಾರ್ ಒಬ್ಬ ಜರ್ನಲಿಸ್ಟ್ ಆಗಿ ಸರೋಜಾದೇವಿ ಅವರ ಸಂದರ್ಶನ ಮಾಡ್ಲಿಕ್ಕೆ ಬಂದಿರ್ತಾರೆ. ಅವ್ರಿಗೊಂದು ಪ್ರಶ್ನೆ ಕೇಳ್ತಾರೆ, ನಿಮಗೆ ಮುಖ್ಯವಾದ ನಿಮ್ಮ ಲೈಫ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಆದ ಸಿನಿಮಾ ಯಾವ್ದು ಅಂತ ಕೇಳಿದಾಗ ಯಾರಿವನು ಸಿನಿಮಾದ ಹೆಸರನ್ನ ಸರೋಜಾದೇವಿ ಅವರು ಹೇಳ್ತಾರೆ. ಯಾರಿವನು ಸಿನಿಮಾದಲ್ಲಿ ಪುನೀತ್ ರಾಜ್ಕುಮಾರ್ ಸಹ ಬಾಲನಟನಾಗಿ ಆಕ್ಟ್ ಮಾಡಿದ್ರು. ಅದೊಂದು ಕೊನೆಯ ಸಿನಿಮಾ ನಟ ಸಾರ್ವಭೌಮ. ಅವರು ಏನು ಮಹಾಕವಿ ಕಾಳಿದಾಸ ಸಿನಿಮಾದಲ್ಲಿ ಅಭಿನಯಿಸಿದ್ರು, ಮೊಟ್ಟ ಮೊದಲ ಸಿನಿಮಾವೇ ರಾಷ್ಟ್ರೀಯ ಪ್ರಶಸ್ತಿಗೆ ಪಾತ್ರವಾಗಿತ್ತು. ನಂತರ ಅವರು ತಮಿಳು ಚಿತ್ರರಂಗದಲ್ಲಿ ಅವರಿಗೆ ಒಂದು ಬ್ರೇಕ್ ಕೊಟ್ಟಿದ್ದು ಅಂದ್ರೆ Nadodi Mannan cinema, M G Ramachandran ಅವರ ಜೊತೆಗೆ ಅಭಿನಯಿಸಿದಂತ ಒಂದು ಸೂಪರ್ ಹಿಟ್ ಸಿನಿಮಾ. ಆ ಸಿನಿಮಾ ತಮಿಳಿನಲ್ಲಿ ಅವರಿಗೆ ಒಂದು ಸ್ಥಾನವನ್ನ ಕೊಟ್ಕೊಳ್ತು. ಸುಮಾರು ಇಪ್ಪತ್ತಾರು ಸಿನಿಮಾಗಳಲ್ಲಿ ಅವರು ಎಂ ಜಿ ಆರ್ ಅವರಿಗೆ ನಾಯಕಿಯಾಗಿ ಅಭಿನಯಿಸಿದ್ರು. ರಾಜ್ಕುಮಾರ್ ಬಹಳಷ್ಟು ಪ್ರಮುಖ ನಾಯಕರ ಜೊತೆಗೆ ಅವರು ಅಭಿನಯಿಸಿದ್ದಾರೆ. ಕಲ್ಯಾಣ್ ಕುಮಾರ್ ಆಗಿರ್ಬೋದು, ರಾಜ್ಕುಮಾರ್ ಆಗಿರ್ಬೋದು, ಮತ್ತೆ ಹಿಂದಿಯಲ್ಲೂ ಸಹ, ಹಿಂದಿಯಲ್ಲಿ ದಕ್ಷಿಣ ಭಾರತದ ತಾರೆಯರು ಸುಮಾರು ಜನ ಹೆಸರು ಮಾಡಿದ್ದಾರೆ. ಬಿ ಸರೋಜಾ ದೇವಿ ಅವರು ಅದರಲ್ಲಿ ಬಹಳ ಪ್ರಮುಖರು. ಅವರೇ ಮೊಟ್ಟ ಮೊದಲು ಹೋದಂತ ತಾರೆ ಇರ್ಬೋದು ಅವರು. ಹಿಂದಿಯಲ್ಲೂ ಸಹ ಅವರು ಅಂತ ಒಂದು ದೊಡ್ಡ ಸಾಧನೆಯನ್ನ ಮಾಡಿದ್ದಾರೆ ಬಿ ಸರೋಜಾ ದೇವಿ ಅವರು. ಹಾಗಾಗಿ ಅವರು ನಿಧನರಾದ್ರು ಅಂದಾಗ ಭಾರತದ ಪ್ರಧಾನಿಯಿಂದ ಹಿಡಿದು ಪ್ರತಿಯೊಬ್ಬರು ಸಹ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಹೀಗೆ ಬಹಳಷ್ಟು ಜನ ರಾಜಕಾರಣಿಗಳು, ಗಣ್ಯರು ಅವರಿಗೆ ಅವರ ನಿಧನಕ್ಕೆ ಸಂತಾಪವನ್ನ ಸೂಚಿಸಿದ್ರು. ಮತ್ತು ಅವರ ಮನೆಗೆ ಹೋಗಿ ಚಲನಚಿತ್ರರಂಗದ ಹಲವು ಕಲಾವಿದರು, ಗಣ್ಯರು ಹೋಗಿ ಅವರ ಮನೆಗೆ ಹೋಗಿ ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನ ಪಡೆದ್ರು, ಅವರಿಗೆ ಅಂತಿಮ ನಮನವನ್ನ ಸಲ್ಲಿಸಿದ್ರು. ಕೇವಲ ನಟಿಯಾಗಿ ಅಷ್ಟೇ ಅಲ್ಲ, ತನ್ನ ಜೀವನವನ್ನ ಹೇಗೆ ರೂಪಿಸಬೇಕು ಅನ್ನೋದ್ರ ಬಗ್ಗೆ ಬಹಳ ಶಿಸ್ತುಬದ್ಧವಾಗಿ ಜೀವನವನ್ನು ಮಾಡಿದವರು ಸರೋಜಾ ದೇವಿಯವರು. ಯಾವುದೇ ಒಂದು ಸಣ್ಣ ವಿವಾದವೂ ಸಹ ಅವರ ಸುತ್ತ ಸುಳಿಯಲಿಲ್ಲ. ಅಂತ ಒಂದು ಸ್ಟಾರ್ಡಮ್, ಸೂಪರ್ ಸ್ಟಾರ್ ಅನ್ಸ್ಕೊಂಡಂತ ನಟಿ, ಒಂದು ಸಣ್ಣ ವಿವಾದವೂ ಸಹ ಹತ್ರ ಬರ್ಲಿಕ್ಕೆ ಬಿಡ್ಲಿಲ್ಲ ಅವರು. ತಮ್ಮ ಚಲನಚಿತ್ರ ರಂಗದ ಜೀವನ ಆಗಿರ್ಬೋದು, ತಮ್ಮ ವೈಯಕ್ತಿಕ ಜೀವನ ಆಗಿರ್ಬೋದು, ಜೊತೆಗೆ ತಮ್ಮ ಸಾಮಾಜಿಕ ಜೀವನ ಎಲ್ಲವನ್ನೂ ಸಹ ಶಿಸ್ತುಬದ್ಧವಾಗಿ ರೂಪಿಸಿದವರು. ಅವರ ಪತಿ ನಿಧನರಾದ ನಂತರ ಅಥವಾ ಅದಕ್ಕಿಂತ ಮುಂಚೆನೂ ಸಹ ಸಾಮಾಜಿಕವಾಗಿ ಹಲವು ಕಾರ್ಯಕ್ರಮಗಳನ್ನ ಅವರು ಆಯೋಜನೆ ಮಾಡ್ತಾ ಇದ್ರು. ಅವರ ತಾಯಿಯ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನು ಸಹ, ಭುವನೇಶ್ವರಿ ಪ್ರಶಸ್ತಿಯನ್ನ ಅವರು ಸಹ ಪ್ರಶಸ್ತಿಯನ್ನು ಸಹ ಘೋಷಣೆ ಮಾಡಿ ಕೊಡ್ತಾ ಇದ್ರು. ಒಬ್ಬ ದಾನಿ ಮತ್ತೆ ತನ್ನ ಸಾಮಾಜಿಕ ಕಳಕಳಿಯನ್ನ ತಮ್ಮ ಕಾರ್ಯದ ಮೂಲಕ ಅವರು ನಿರಂತರವಾಗಿ ಮಾಡ್ತಾನೆ ಇದ್ರು. ಇತ್ತೀಚಿನ ವರ್ಷಗಳಲ್ಲಿ ಅವರು ಸಿನಿಮಾಗಳಲ್ಲಿ ಹೆಚ್ಚಾಗಿ ಅಭಿನಯಿಸ್ತಾ ಇದ್ದಿಲ್ಲ. ಎಂಬತ್ತೇಳು ವರ್ಷ ಅವರಿಗೆ, ಎಂಬತ್ತೇಳು ವರ್ಷ.
ಹಾಗಾಗಿ ನಿರಂತರವಾಗಿ ಭಾರತ ಚಿತ್ರರಂಗದಲ್ಲಿ ಕರ್ನಾಟಕ ಮಾತ್ರ ಅಲ್ಲ, ಕನ್ನಡ ಮಾತ್ರ ಅಲ್ಲ, ಅಥವಾ ತಮಿಳು, ತೆಲುಗು, ಹಿಂದಿ ಮಾತ್ರ ಅಲ್ಲ, ಇಡೀ ಭಾರತ ಚಿತ್ರರಂಗದಲ್ಲಿ ಒಂದು ಮಹತ್ವದ ದೊಡ್ಡ ಹೆಸರನ್ನ ಮಾಡಿದವರು. ಕ ಭಾಗ್ಯವಂತರು ಸಿನಿಮಾ ಏನಿದೆ, ರಾಜ್ಕುಮಾರ್ ಮತ್ತು ಬಿ ಸರೋಜಾದೇವಿ ಅವರ ಅಭಿನಯದ ಆ ಸಿನಿಮಾ ಇದುವರೆಗೂ ಸಹ ಸರೋಜಾದೇವಿ ಅಂತಂದ್ರೆ ಬಹಳ ಹಿಂದೆ ಮಹಾಕವಿ ಕಾಳಿದಾಸ ಆಗಿರ್ಬೋದು ಅಥವಾ ನಾಡೋಡಿ ಮನ್ನನ್ ಆಗಿರ್ಬೋದು, ಆ ಸಿನಿಮಾಗಳನ್ನ ನೋಡದೇ ಇದ್ದವರು ಇತ್ತೀಚಿನ ವರ್ಷಗಳಲ್ಲಿ ನೋಡಿದಂತ ಭಾಗ್ಯವಂತರು ಸಿನಿಮಾವನ್ನ ನೆನಪು ಮಾಡ್ಕೋತಾರೆ. ಹಾಗಾಗಿ ಬಿ ಸರೋಜಾದೇವಿ ಒಬ್ಬ ಭಾರತ ಚಿತ್ರರಂಗದ ಮೇರು ಕಲಾವಿದೆ. ಈಗ ಅವರು ಭೂಮಿ ತಾಯಿಯ ಜೊತೆಗೆ ಸೇರಿದ್ದಾರೆ. ಒಕ್ಕಲಿಗ ಸಂಪ್ರದಾಯದಂತೆ ಅವರ ಅಂತಿಮ ವಿಧಿವಿಧಾನಗಳು ನಡೆದಿದೆ. ಇನ್ನು ಮಲ್ಲೇಶ್ವರಂ ಲೆವೆಂತ್ ಕ್ರಾಸ್ ಏನಿದೆ, ಅದೊಂದು ಬಹಳ ಪ್ರಸಿದ್ಧವಾದಂತಹ ರಸ್ತೆ, ಮಲ್ಲೇಶ್ವರಂ ಲೆವೆನ್ ಹನ್ನೊಂದನೇ ಕ್ರಾಸ್. ಆ ರಸ್ತೆಗೆ ಸರೋಜಾದೇವಿ ಅವರ ಹೆಸರಿಡೋದ್ರ ಬಗ್ಗೆ ಚಿಂತನೆ ಮಾಡ್ತೇವೆ ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಆದ್ರೆ ಸರೋಜಾದೇವಿ ಕನ್ನಡದ ಮೊಟ್ಟ ಮೊದಲ ಸೂಪರ್ ಸ್ಟಾರ್ ಮತ್ತು ಚಲನಚಿತ್ರರಂಗದ ಮೊಟ್ಟ ಮೊದಲ ಸೂಪರ್ ಸ್ಟಾರ್ ಅವರು ದಕ್ಷಿಣ ಭಾರತದಲ್ಲಿ. ಅವರ ನೆನಪಿಗೆ ನಿರಂತರವಾಗಿ ಅವರ ನೆನಪು ಉಳಿಯೋ ರೀತಿನಲ್ಲಿ ಸರ್ಕಾರ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿ ಬಹಳಷ್ಟು ಜನ ಆಶಯ ಪಡ್ತಾ ಇದ್ದಾರೆ. ಸರ್ಕಾರ ಮುಂದಿನ ದಿನಗಳಲ್ಲಿ ಏನ್ ಮಾಡುತ್ತೆ ನೋಡ್ಬೇಕಾಗಿದೆ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.